ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ ಸಮಾಜಮುಖಿ.
ಲಕ್ಷ್ಮೇಶ್ವರ ಪಟ್ಟಣದ ಚೆನ್ನಮ್ಮನವನ ಕಲ್ಯಾಣ ಮಂಟಪದಲ್ಲಿ ಸರಿಗಮಪ ರಾಗರಂಜನಿ ಗಾಯನ ಸ್ಪರ್ಧೆ ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ, ಬಾಲ್ಯದಲ್ಲಿಯೇ ಮಕ್ಕಳಿಗೆ ಕನ್ನಡ ನಾಡಿನ ಇತಿಹಾಸ ತಿಳಿಸುವ ಕಾರ್ಯ ಮಾಡಬೇಕು, ಸಂಗೀತ ಎಲ್ಲರ ಮನೆ ಮನಗಳಲ್ಲಿ ಮೊಳಗಬೇಕು. ಈ ನಿಟ್ಟಿನಲ್ಲಿ ಸ್ಟಾರ್ ಆಫ್ ಕರ್ನಾಟಕದ ಮೆಹಬೂಬ್ ರವರು ಸಂಗೀತದ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದ ನಿರೂಪಣೆಯನ್ನು ಎಲ್ ಎಸ್ ಅರಳಳ್ಳಿ ಗುರುಗಳು ವಹಿಸಿದ್ದರು. ಚಂದ್ರು ಮಾಗಡಿಯವರು ಸ್ವಾಗತಿಸಿದರು. ಶ್ರೀಮತಿ ಮಂಜುಳಾ ಗೊರವರ್ರವರು ವಂದಿಸಿದರು.
ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು ಸದಾಕಾಲ ಸ್ಮರಣೆಯನ್ನು ಮಾಡಿ ಲಕ್ಷ್ಮೇಶ್ವರದಲ್ಲಿ star of Karnataka news ಚಾನೆಲ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ, ಕನ್ನಡಾಂಬೆಗೆ ಗಾನ ನಮನ, ಹಾಗೆಯೇ ಕನ್ನಡ ಪರ ಸಂಘಟನೆಗಳಿಗೆ ಒಂದು ಸನ್ಮಾನ ಸಮಾರಂಭ. ಇಂಥ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಗಡ್ಡದೇವರ ಮಠ ಅಜ್ಜ ಅವರಲ್ಲಿ, ಹಾಗೆಯೇ ನಮ್ಮ ಮಾಜಿ ಶಾಸಕರಲ್ಲಿ, ಹಾಗೆಯೇ ಶ್ರೀಮತಿ ಉಷಾ ದಾಸರವರಲ್ಲಿ, ನಮ್ಮ ಮಂಜಣ್ಣ ಮಾಗಡಿಯವರೇ, ಯಾವತ್ತೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಮಾನ್ಯರೇ, ಅತಿಥಿಗಳೇ, ಅಭಿಮಾನಿಗಳೇ, ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಈಗೆಲ್ಲ ನನಗೆ ಗೊತ್ತಿದೆ ನೀವು ಯಾರೂ ನಮ್ಮ ಮಾತು ಕೇಳಕ್ಕೆ ಬಂದಿಲ್ಲ ಅಂಥೇಳಿ. ಆದರೂ ಕೂಡ ನಾವೇನು ಬಿಡಂಗಿಲ್ಲ, ಎರಡು ತಾಸು ಮಾತಾಡೇ ಮಾತಾಡ್ತೀವಿ. ಹಂಗಂತ ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಶ್ರಾವಣ ಮಾಸದಾಗ ಸ್ವಾಮಿಗಳ್ನ ಹಿಡಿಯೋದು ಭಾಳ ಕಷ್ಟ, ಅಧಿಕಾರದಾಗಿದ್ದಾಗ ರಾಜಕಾರಣಿಗಳನ್ನು ಹಿಡಿಯೋದು ಭಾಳ ಕಷ್ಟ, ಹಂಗೆ ಈ ಮಳೆ ಬಿದ್ದಾಗ ಈ ರೈತರನ್ನ ಹಿಡಿಯೋದು ಭಾಳ ಕಷ್ಟ. ಹಾಗೆ ಅಂಥ ಪರಿಸ್ಥಿತಿ ನಮಗಾಗಿದೆ. ಶ್ರಾವಣ ಮಾಸದ ಪ್ರಾರಂಭ, ಎಲ್ಲ ಕಡೆ ಸ್ವಾಮಿಗಳು ಬೇಕು ಬೇಕು ಅಂತಿರ್ತಾರೆ. ಅದಕ್ಕೆ ನಮ್ಮ ಮಂಜಣ್ಣ ನಂಗೆ ಫೋನ್ ಮಾಡಿದಾಗ, ನಾನು ತಿಪ್ಟೂರಿನಲ್ಲಿ ಕಾರ್ಯಕ್ರಮ ನಿನ್ನೆ ಎಲ್ಲ, ಅಲ್ಲಿಂದ ಬೆಳಗಿನ ಜಾವ ನಾನು ಬರಬೇಕಾಯಿತು. ಯಾಕೆ ಅಂತ ಕೇಳಿದ್ರೆ, ಇದೊಂದು ಸ್ವಾರ್ಥದ ಕಾರ್ಯಕ್ರಮ ಅಲ್ಲ, ಇದೊಂದು ಸಮಾಜಮುಖವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಇಂಥ ಕಾರ್ಯಕ್ರಮಕ್ಕೆ ನಾವು ಬಂದು ಒಂದಿಷ್ಟು ಆಶೀರ್ವದಿಸಿ ಆ ಸಂಘಟಕರಿಗೆ ಒಂದು ಒಳಿತನ್ನು ಹರಿಸಿಬಿಟ್ರೆ ಅದು ನಮ್ಮ ದಾಸರವರು ಹೇಳಿದ ಹಾಗೆಯೇ ಮೂರು ನೂರಾಗಿ ಪರಿವರ್ತನೆ ಆಗ್ತದೆ ಅಂತ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮವೇ ಸಾಕ್ಷಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಇವತ್ತು ನಮ್ಮ ಮೆಹಬೂಬ್ ಅವನು ಪ್ರಥಮವಾಗಿ ಲಕ್ಷ್ಮೇಶ್ವರಕ್ಕೆ ಬಂದಾಗ ಯಾರಿಗೂ ಪರಿಚಯನೇ ಇರಲಿಲ್ಲ. ತಾನು ಎಲ್ಲ ಕಡೆ ಒಳ್ಳೆ ಒಳ್ಳೆಯ ಸುದ್ದಿಗಳನ್ನು ಅರಸಿ ಹೋಗ್ತಾ ಇದ್ದ. ನಮ್ಮ ಶ್ರೀಮಠಕ್ಕೂ ಕೂಡ ಬಂದಿದ್ದಾನೆ. ಹೀಗೆ ತನ್ನ ಕಾರ್ಯದ ಮುಖಾಂತರವಾಗಿ ತನ್ನನ್ನು ಪರಿಚಯ ಮಾಡಿಕೊಂಡು ವಿಶೇಷವಾಗಿ ಇವತ್ತಿನ ದಿವಸ ಇದು ಸ್ಟಾರ್ ಆಫ್ ಲಕ್ಷ್ಮೇಶ್ವರ ಹೋಗಿ ಸ್ಟಾರ್ ಆಫ್ ಕರ್ನಾಟಕ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದಾನಪ್ಪ ಅಂತ ಕೇಳಿದ್ರೆ ಅದರ ಹಿಂದೆ ಆತನ ಸಾಧನೆ ಇದೆ, ಅದರ ಹಿಂದೆ ಆತನ ಪರಿಶ್ರಮ ಇದೆ, ಆತನಿಗೆ ಬೆನ್ನು ತಟ್ಟುವಂಥ ಒಂದಿಷ್ಟು ಜನಗಳ ಒಂದಿಷ್ಟು ಹಾರೈಕೆ ಇದೆ. ಆ ನಿಟ್ಟಿನಲ್ಲಿ ಅವನು ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನುವಂಥ ಮಾತುಗಳನ್ನು ತಿಳಿಸಿ ಆತನ ಒಂದು ಚಾನಲ್ ಮುಖಾಂತರವಾಗಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಪರಿಶುದ್ಧವಾಗಿರ್ತಕ್ಕಂಥ ಪಾರದರ್ಶಕವಾಗಿರ್ತಕ್ಕಂಥ ಒಂದಿಷ್ಟು ವಿಷಯಗಳು ಹೊರಗೆ ಬರಲಿ, ನಮ್ಮ ಸಮಾಜಕ್ಕೆ ಒಳಿತಾಗಲಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಮಂಜಣ್ಣ ಹೇಳಿದ ಹಾಗೆಯೇ ಅವನ ಹಿಂದೆ ಆತನ ಒಳ್ಳೆಯ ಕೆಲಸಕ್ಕೆ ನಾವು ಕೂಡ ಹಿಂದೆ ಗುರುವಾಗಿ ಬೆನ್ನೆಲುಬಾಗಿ ಇರ್ತೇವೆ ಅನ್ನುವಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹಾರೈಸಿ, ವಿಶೇಷವಾಗಿ ನಮ್ಮ ಮಂಜಣ್ಣ ಯಾವ್ದಾರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ ಅಂತ ಕೇಳಿದ್ರೆ ಅದನ್ನು ಯಶಸ್ಸುಗೊಳಿಸುವವರೆಗೂ ಕೂಡ ಆತನು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದಿಲ್ಲ. ಅಷ್ಟರ ಮಟ್ಟಿಗೆ ಆತನು ಕ್ರಿಯಾಶೀಲ, ಬಹಳಷ್ಟು ಯುವಕರಿಗೆ ಮಾರ್ಗದರ್ಶಕನಾಗಿರ್ತಕ್ಕಂಥವನು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಒಂದು ಸಮಾಜದ ಜವಾಬ್ದಾರಿಯನ್ನು ಆತನಿಗೆ ಕೊಟ್ಟಿದ್ದಾರಪ್ಪ ಅಂತ ಕೇಳಿದ್ರೆ ಆತನ ಕ್ರಿಯಾಶೀಲ ವ್ಯಕ್ತಿತ್ವ ಅದನ್ನು ತೋರಿಸ್ಕೊಡ್ತಾ ಇದೆ. ಅಂತಹ ಮಂಜಣ್ಣನಿಂದ ಇನ್ನೂ ಕೂಡ ನಮ್ಮ ಸಮಾಜಕ್ಕೆ, ನಮ್ಮ ನಾಡಿಗೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಹೊರಗೆ ಬರಲಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಆಶಿಸಿ, ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಅನೇಕ ಜನ ಕನ್ನಡ ಪರ ಸಂಘಟನೆಗಳಲ್ಲಿ ಮುಖಂಡರಿಗೆ ಇವತ್ತು ಸನ್ಮಾನ ಸಮಾರಂಭ ಇದೆ. ಇವತ್ತು ನಾವು ಹಾಕಿದ ಶಾಲು, ನಾವು ಹಾಕಿದ ಮಾಲಿ ಅದು ಹರಿದು ಹೋಗ್ತದೆ, ಅದು ಬಾಡಿ ಹೋಗ್ತಾ ಇದೆ. ಆದರೆ ನೀವೇನು ಕನ್ನಡಕ್ಕಾಗಿ ದುಡಿತಾ ಇದ್ದೀರಿ, ನಿಮ್ಮ ಸೇವೆ ಮಾತ್ರ ನಮ್ಮ ನಾಡಿಗೆ ಉಳಿದು ಹೋಗ್ತದೆ. ಅಂಥ ನಿಟ್ಟಿನಲ್ಲಿ ನಿಮ್ಮನ್ನು ಪ್ರೋತ್ಸಾಹಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂಘಟನೆಗೆ ನಾನು ಶುಭವನ್ನು ಹರಸಿ, ವಿಶೇಷವಾಗಿ ನಮ್ಮ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕಾದ್ರೆ ಸತ್ಯಂ ಶಿವಂ ಸುಂದರಂ ಅನ್ನುವಂಥ ಗೀತೆಯನ್ನು ಹಾಡಿದರೆ ಮೈಯೆಲ್ಲ ರೋಮಾಂಚನ ಆಯಿತು. ಅಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ನಮ್ಮ ಮಲ್ಲು ಕಳಸಾಪುರವರ ರೈತ ಗೀತೆಯಿಂದ ಹಿಡ್ಕೊಂಡು ಎಲ್ಲ ಕಾರ್ಯಕ್ರಮಗಳು ಭಾಳ ಸುಂದರವಾಗಿ ಸಾಗಿ ಬರ್ತಾ ಇದ್ದಾವೆ. ಆದರೆ ಅನಿವಾರ್ಯ ಕಾರಣ ಆ ನಾಲ್ಕು ಜನ ಸ್ಪರ್ಧಾಳುಗಳು ಇಲ್ಲಿ ಬಂದಿದ್ದಾರೆ ಅಂತ ಕಾಣ್ತಾ ಇದೆ. ಅವರ ಸಂಗೀತವನ್ನು ನಾವು ಕೇಳಬೇಕಾಗಿತ್ತು, ಅದು ಮುಂದೆ ನಡೀತಾ ಇದೆ. ಅವರಿಗೆ ನಾವು ಅವಕಾಶವನ್ನು ಮಾಡಿಕೊಟ್ಟು ನಮ್ಮ ಬನ್ನೂರು ಅಮ್ಮವ್ರು ಹೇಳ್ತಾ ಇದ್ರು, ಅಜ್ಜೋರೇ ನಾನು ಬರ್ತೇನೆ ರೀ, ಯಾಕಂದ್ರೆ ನಮ್ಮ ಮೆಹಬೂಬ ಭಾಳ ಒಳ್ಳೆ ಹುಡುಗ ಅದಾನ್ರಿ, ನಮ್ಮನ್ನು ಅವಾಗ ಅವಾಗ ಕರಿತಿರ್ತಾನ್ರಿ, ಅದಕ್ಕೆ ನೀವು ಬರ್ರಿ ಅಂತ ನನಗೆ ಹೇಳಕತ್ತಿದ್ರು. ಅಮ್ಮಾರೇ ನೀವು ಬರೋದಕ್ಕಿಂತ ಮೊದಲೇ ನಾ ಬರ್ತೇನೆ ಬರ್ರಿ ಅಂತ ನಾನು ಹೇಳಾಕತ್ತಿದ್ದೆ. ಅಂದ್ರೆ ಒಳ್ಳೆ ಕೆಲಸ ನಡೀತಾ ಇದ್ದಾಗ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡೋಣ, ಮುನ್ನಡ್ಕೊಂಡು ಹೋಗೋಣ. ಕನ್ನಡ ಕನ್ನಡ ಕನ್ನಡಕ್ಕಾಗಿ ನಾವೆಲ್ಲರೂ ಕೂಡ ದುಡಿಯೋಣ. ನಮ್ಮ ಬೀದರ್ ಭಾಗದಲ್ಲಿ ಕನ್ನಡ ಮಾತಾಡೋರದೇ ಬಹಳ ಕಡಿಮೆ. ನಮ್ಮ ಬಾಲ್ಕಿಯ ಚನ್ನಬಸವ ಪಟ್ಟದೇವರು ಅಂತೇಳಿ ಆಗಿ ಹೋಗಿದ್ದಾರೆ. ಅವರು ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡವನ್ನು ಕಲಿಸಿ ಕನ್ನಡವನ್ನು ಉಳಿಸಿದ್ದಾರೆ ಗಡಿಭಾಗದಲ್ಲಿ. ಅಂದರೆ ಈ ಕನ್ನಡಕ್ಕಾಗಿ ಸ್ವಾಮೀಜಿಗಳು ಕೂಡ ಶ್ರಮಿಸಿದ್ದಾರೆ ಅನ್ನುವ ಮಟ್ಟಕ್ಕೆ ಇದನ್ನು ನಾವು ಕಂಡ್ಕೊಂಡು ಬಂದಿದ್ದೇವೆ. ಇವತ್ತು ನಾವು ಮಧ್ಯ ಕರ್ನಾಟಕದಲ್ಲಿ ಇರೋರಿಗೆ ಅದರದ ಒಂದು ಕಷ್ಟ ಗೊತ್ತಾಗೋದಿಲ್ಲ, ಗಡಿಭಾಗದಲ್ಲಿರ್ತಕ್ಕಂಥವ್ರಿಗೆ ಮಾತ್ರ ಕನ್ನಡದ ತೊಂದರೆ ಏನು ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ನಾವು ಇಲ್ಲಿದ್ದವರು ಸುಮ್ಮನೆ ಕೂಡಲಾರ್ದೆ ಇದಕ್ಕೆ ನೆಲ ಜಲ ಭಾಷೆಗಾಗಿ ನಾವೆಲ್ಲ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನು ನಿಮ್ಗೆಲ್ಲರಿಗೂ ಕೂಡ ತಿಳಿಸಿ, ನಿಮಗೆಲ್ಲರಿಗೂ ಕೂಡ ಶುಭವನ್ನು ಹರಿಸಿ ಮುಂದೆ ನಡೆಯುವಂಥ ಕಾರ್ಯಕ್ರಮ ಚೆನ್ನಾಗಾಗಲಿ, ಇದೆಲ್ಲವೂ ಕೂಡ ಯಶಸ್ಸನ್ನು ಗೊಳಿಸಲಿ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.